ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅಹಿಂದ ವರ್ಗಕ್ಕೆ ಓಟು ಕೊಡಿ, ಒಳ್ಳೆ ಕೆಲಸ ಮಾಡ್ತೀವಿ ಅಂದ್ರು. ಹಿಂದುಳಿದ ವರ್ಗಕ್ಕೆ ಮೀಸಲಿಟ್ಟಿದ್ದ 312 ಕೋಟಿ ಹಣವನ್ನ ರದ್ದು ಮಾಡಿದ್ದಾರೆ. ಎಸ್ಸಿ ಎಸ್ಟಿ ಹಣವನ್ನ ವಾಪಸ್ ತೆಗೆದುಕೊಂಡಿದ್ರು. ಗ್ಯಾರಂಟಿ ಯೋಜನೆಗೆ ಬಳಸಿದ್ದಾರೋ ಏನಕ್ಕೆ ಬಳಸಿದ್ದಾರೋ ಗೊತ್ತಿಲ್ಲ ಎಂದು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಈ ಹಣ ವಾಪಸ್ ಕೊಟ್ರೆ ಆ ಸಮುದಾಯ ಉದ್ಧಾರ ಆಗುತ್ತೆ. ರಾಜಕಾರಣಕ್ಕೆ ಹೇಳಿಕೆ ಕೊಟ್ರೆ ಏನೋ ಪ್ರಯೋಜನ ಇಲ್ಲ, ಆ ಸಮುದಾಯಕ್ಕೆ ಹಣ ಕೊಡಬೇಕು ಎಂದ್ರು.
ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಸರ್ಕಾರ ವಿಧಾನಸಭಾ ಚುನಾವಣಾ ಸಂದರ್ಭದಲ್ಲಿ ಹಿಂದುಳಿದವರಿಗೆ, ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ನಾವು ಭಾಳ ಒಳ್ಳೆ ಕೆಲಸ ನಾವು ಮಾಡ್ತೀವಿ, ನಮ್ಮ ಓಟ್ ಕೊಡಿ ಅಂತ ಕೇಳಿ ಅವರ ಮಾತನ್ನು ನಂಬಿ ಎಲ್ಲ ಹಿಂದುಳಿದವರು, ದಲಿತರು, ಅಲ್ಪಸಂಖ್ಯಾತರೆಲ್ಲ ಓಟ್ ಕೊಟ್ಟರು. ಆದರೆ ನಿನ್ನೆ ಜುಲೈ 16ನೇ ತಾರೀಕು 1093 ಕಾಮಗಾರಿಗಳಿಗೆ ಹಿಂದುಳಿದ ವರ್ಗದ ಕಲ್ಯಾಣ ಹಣವನ್ನು ಕತ್ತರಿ ಹಾಕಿ ಅವರಿಗೆ ಅನುದಾನ ಮೀಸಲಿಟ್ಟಿದ್ದಂಥ ಹಣವನ್ನು ಮಾನ್ಯ ಮುಖ್ಯಮಂತ್ರಿಗಳ ಆದೇಶದ ಮೇರೆಗೆ 312 ಕೋಟಿ ರದ್ದು ಮಾಡಿದ್ದಾರೆ. 1093 ಕಾಮಗಾರಿಗಳು ವಿವಿಧ ಸಂಘ ಸಂಸ್ಥೆಗಳದ್ದು ಇಡೀ ರಾಜ್ಯದ್ದು. ಅನೇಕ ಕಾಮಗಾರಿಗಳು ಅರ್ಧಕ್ಕರ್ಧ ಆಗಿದೆ, ಅನೇಕವು ಶುರುವಾಗಿಲ್ಲ, ಕೆಲವು ಮುಗಿಯೋ ಸ್ಟೇಜಿಗೆ ಬಂದಿದೆ. ಇವರು ದುಡ್ಡು ಇದನ್ನು ರಾಜ್ಯ ಸರ್ಕಾರ ಗಮನಿಸಬೇಕು. ಅವರಿಗೆ ಗ್ಯಾರಂಟಿ ಯೋಜನೆಗಳಿಗೆ ಅವರು ಅದನ್ನು ಬಳಸಿದಾರೋ ಯಾವುದಕ್ಕೆ ಬಳಸಿದಾರೋ ನಾನಿಲ್ಲಿ ಸ್ಪಷ್ಟವಾಗಿ ನಾನು ಹೇಳೋಕ್ಕೆ ಇಷ್ಟಪಡಲ್ಲ. ಆ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಇಟ್ಟಂಥ ಆ ಹಣ ಏನಿದೆ ಅದನ್ನು ಕೂಡ ನೀವು ವಾಪಸ್ ತೊಗೊಂಡ್ರಿ. ಈಗ ಜುಲೈ 16ನೇ ತಾರೀಕು 312 ಕೋಟಿ ರೂಪಾಯಿನ ಹಿಂದುಳಿದವರು ವಾಪಸ್ ತೊಗೊಂಡಿದ್ದೀರಿ. ತಕ್ಷಣ ಈ ಅರ್ಥ ಸಚಿವರಾದ ಮುಖ್ಯಮಂತ್ರಿಗಳು ಈ ಕಡೆ ಗಮನ ಕೊಡಬೇಕು. ಅವರೇ ಆದೇಶ ಮಾಡಿದ್ದಾರೆ, ಈ ಅನುದಾನವನ್ನು ನಾವು ವಾಪಸ್ ಮಾಡಿದ್ದೀವಿ, ವಾಪಸ್ ತೊಗೊಂಡಿದ್ದೀವಿ ಅಂತ ಆ ಆದೇಶವನ್ನು ಏನು ಕೊಟ್ಟಿದ್ದಾರೆ ಅದನ್ನು ತಕ್ಷಣ ಅವರು ಆ ಹಿಂದುಳಿದವರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವ್ರಿಗೆ ಏನು ಕೊಡಬೇಕು ಅದನ್ನು ಕೊಡಬೇಕು ಅನ್ನೋಂಥ ಒತ್ತಾಯ ಮಾಡ್ತೀನಿ. ಇವತ್ತಿನ ಪತ್ರಿಕೆಗಳನ್ನ ನೋಡಿದೆ ನಾನು. ಮಾನ್ಯ ಸಮಾಜ ಕಲ್ಯಾಣ ಸಚಿವರಾದ ಮಹದೇವಪ್ಪನವರು ಹೇಳಿದ್ದಾರೆ, ನಾವು ಏನು ಬಜೆಟಲ್ಲಿ ಇಟ್ಟಿದ್ವಿ, ಏನು ಅನುದಾನ ಬಿಡುಗಡೆ ಮಾಡಿದ್ವಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಮತ್ತು ಹಿಂದುಳಿದವರಿಗೆ, ಅದನ್ನು ಖಂಡಿತ ಮತ್ತೆ ನಾವು ಕೊಟ್ಟೇ ಕೊಡ್ತೀವಿ. ಇದಕ್ಕೆ ಮುಖ್ಯಮಂತ್ರಿಗಳ ಆದೇಶಕ್ಕೂ ಸಮಾಜ ಕಲ್ಯಾಣ ಸಚಿವರ ಹೇಳಿಕೆಗೂ ಏನು ಅರ್ಥಾತ್ ಸಂಬಂಧ ಇಲ್ಲ.
ಇವರು ರಾಜಕೀಯ ಹೇಳಿಕೆಯನ್ನು ಮಹದೇವಪ್ಪನವ್ರು ಕೊಡೋದು ಇದೆಯಲ್ಲ, ಇದು ಎಷ್ಟು ಮಟ್ಟಿಗೆ ಸರಿ? ಇದು ಹಣ ಬಿಡುಗಡೆ ಮಾಡಿಸಿ ಹಿಂದೇನು ಮುಖ್ಯಮಂತ್ರಿಗಳು ಆದೇಶ ಮಾಡಿದ್ದಾರೆ, ಅದನ್ನು ರದ್ದು ಮಾಡಿದ್ದೀವಿ, ನಾವು ವಿಡ್ರಾ ಮಾಡಿದ್ದೀವಿ ಅಂತ ಏನು ಹೇಳಿದ್ದಾರೆ, ಆ ಒಂದು ಆದೇಶವನ್ನು ರದ್ದು ಮಾಡಿ ಹೊಸ ಆದೇಶವನ್ನು ಸಮಾಜ ಕಲ್ಯಾಣ ಸಚಿವರು ಮುಖ್ಯಮಂತ್ರಿಗಳ ಮುಖಾಂತರ ಕೊಡಿಸಿದ್ರೆ ಆಗ ನಿಜಕ್ಕೂ ನಿಮಗೆ ಈ ಒಂದು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗದವ್ರ ಬಗ್ಗೆ ನಿಮಗೆ ಆಸಕ್ತಿ ಇದೆ ಅಂತ ಆಗುತ್ತೆ. ರಾಜಕೀಯ ಹೇಳಿಕೆಗಳು ಕೊಡೋದ್ರಿಂದ ಆ ಸಮಾಜಗಳು ಉದ್ಧಾರ ಆಗಲ್ಲ. ಅದಕ್ಕೋಸ್ಕರ ನಾನು ತುಂಬ ಸ್ಪಷ್ಟವಾಗಿ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಒಂದು ಹಿಂದುಳಿದ ವರ್ಗದವರು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗದವರು ಕರ್ನಾಟಕ ರಾಜ್ಯದಲ್ಲಿ ನಿಮ್ಮನ್ನು ನಂಬಿದ್ರು, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಿಜಕ್ಕೂ ಏನೋ ಮಾಡ್ತಾರೆ ಅಂತ. ಅವ್ರಿಗೆ ನೇರವಾಗಿ ಈ ರೀತಿ ಮೋಸ ಮಾಡಿರೋದು ತುಂಬ ಅನ್ಯಾಯ ಇದೆ. ತಕ್ಷಣ ಆ ಆದೇಶವನ್ನು ರದ್ದು ಮಾಡಿ ಹೊಸ ಆದೇಶ ಮಾಡಿ ಆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಹಿಂದುಳಿದವರಿಗೆ ಹಣ ಬಿಡುಗಡೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ. ಮತ್ತು ಅದೇ ರೀತಿ ಇವತ್ತು ಎಲ್ಲ ಬಡವರಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲ ಬಡವರಿಗೆ ಆಶ್ರಯ ಮನೆಗಳನ್ನು ಕೊಡ್ತೀವಿ ಅಂತೇಳಿ ಆಯಿತು. ಈ ವರ್ಷದಂತೂ ಒಂದು ಕೊಟ್ಟಿಲ್ಲ, ಪ್ರಶ್ನೆ ಬೇರೆ. 5-6 ವರ್ಷಗಳಿಂದನೂ ಕೂಡ ಏನೇನು ಕೊಟ್ಟಿತ್ತೋ ಆ ಕೊಟ್ಟಿದ್ದಕ್ಕೂ ಕೂಡ ನಾವು ಬೆನ್ನತ್ತಿ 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 ಅದನ್ನು ಒಂದು ರೂಪಕ್ಕೆ ತರ್ತಾ ಇದ್ದೀವಿ. ವಿಶೇಷವಾಗಿ shivamogga ದ್ದು 7 ವರ್ಷ ಆ 80,000 ರೂಪಾಯಿ ಸಾಮಾನ್ಯ ವರ್ಗದ ಜನ, ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗ 50,000 ರೂಪಾಯಿ ಹಣ ಕಟ್ಟಿ ಅದನ್ನು ಪೂರ್ಣ ಬಳಸೋಕ್ಕಿದ್ದಾಯ್ತು ಆ ಮನೆಗಳಿಗೆ. ಆದರೆ ಮನೆಗಳು 288 ಮಾತ್ರ ಆ ಜನಕ್ಕೆ ಕೊಟ್ಟಿದೆ. ಇದು ಆಗಲೇ ನಾನು ಮಾನ್ಯ ವಸತಿ ಸಚಿವರಿಗೆ ಹೇಳಿದಾಗ ಖಂಡಿತ ಗಮನ ಕೊಡ್ತೀನಿ ಅಂತ ನಮಗೂ ನಂಬಿಕೆ ಬರೋ ರೀತಿಯಲ್ಲಿ ಅವ್ರು ಹೇಳಿದರು. ನಾನು shivamogga ಕ್ಕೇ ಬರ್ತೀನಿ ಅಂತಲೂ ಕೂಡ ಹೇಳಿದರು. ನಾನು ಅವ್ರ ಮಾತು ನಂಬಿಕೊಂಡು ನಿನ್ನೆ ಅಲ್ದ ಮೊನ್ನೆ.